Shivamogga Sharavati ನಗರದಲ್ಲಿರುವ ಶ್ರೀ ವಿಠಲ ರಾಕುಮಯಿ ಹರಿಮಂದಿರದಲ್ಲಿ ಆಷಾಡ ಏಕಾದಶಿ ಅಂಗವಾಗಿ ವಿಶೇಷ ಪೂಜಾ ಕಾರ್ಯಕ್ರಮ ಹಾಗೂ ಭಜನೆಗಳನ್ನು ನೆರವೇರಿಸಿ ಪ್ರಸಾದ ವಿತರಣೆ ನಡೆಯಿತು. ಸದ್ಭಕ್ತರು ಹಾಗೂ ಸಂತರು ಉಪಸ್ಥಿತರಿದ್ದರು. ನಾಮದೇವ ಸಿಎಂ ಸಮಾಜ ಸಬಾಂಧವರು, ಕಮಿಟಿಯ ಸದಸ್ಯರು ಎಲ್ಲರೂ ಪಾಲ್ಗೊಂಡಿದ್ದರು. ಇಂದು ಆಷಾಡ ಏಕಾದಶಿ ಅಂಗವಾಗಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಭಜನೆಗಳನ್ನು ನೆರವೇರಿಸಿ ಪ್ರಸಾದ ವಿತರಣೆ ಕೂಡ ಮಾಡಿದ್ರು. ಸದ್ಭಕ್ತರು ಹಾಗೂ ಸಂತರು ಉಪಸ್ಥಿತರಿದ್ದು ನಾಮದೇವ ಸಿಂಪಿ ಸಮಾಜ ಬಾಂಧವರು, ಕಮಿಟಿಯ ಸದಸ್ಯರು ಪಾಲ್ಗೊಂಡಿದ್ದರು.
ಅಭಿ, ಏ ಕ್ಯಾಮ್ರಾ ಮಾಡು, ನಂಗೊಂದಿಷ್ಟು ವಿಡಿಯೋ ಐತೆ, ವಿಡಿಯೋ ಐತೆ.